ಪ್ರೀಸಕ್ಕಾಗಿ ಎಷ್ಟು ಹೆಣ್ಣು ಕಾದವೆ ಗೊತ್ತಾ, ದಿನ ದಿನ ನನ್ ಸುತ್ತ. ಪ್ರೀಸಕ್ಕಾಗಿ ಎಷ್ಟು ಹೆಣ್ಣು ಕಾದವೆ ಗೊತ್ತಾ, ದಿನ ದಿನ ನನ್ ಸುತ್ತ. ಹತ್ತಾರತ್ತಾರಲ್ಲ ಸಾವಿರಾರು ಹುಡುಗಿರು ಎಲ್ಲ. ಪ್ರೀಸಕ್ಕಾಗಿ ಎಷ್ಟು ಹೆಣ್ಣು ಕಾದವೆ ಗೊತ್ತಾ, ದಿನ ದಿನ ನನ್ ಸುತ್ತ. ಹಾಡುಗಾರ ನಾನೇ ಕಾಣೆ, ಪ್ರೀತಿಗಾರ ನಾನೇ ಕಾಣೆ, ನನ್ ಜೊತೆ ಬಂದೆ ಕಾಣೆ, ಮನ್ನತ್ ಬಾರು ನಿಂದೆ ಕಾಣೆ. ಪ್ರೀಸೋಕೆ ಹುಡುಗಿರು ನನ್ನಿಂದೆ ಕಿವು, ನನ್ನ ಆಟಲ್ಲಿ ನೀವು, ನಿಮ್ಗೆ ನಾನು ಸ್ವೀಟು. ಪ್ರೀಸಕ್ಕಾಗಿ ಎಷ್ಟೆಣ್ಣು ಕಾದವೆ ಗೊತ್ತಾ ನಂದಿನ, ಪ್ರೀಸಕ್ಕಾಗಿ ಎಷ್ಟೆಣ್ಣು ಕಾದವೆ ಗೊತ್ತಾ, ದಿನ ದಿನ ನನ್ ಸುತ್ತ.